ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿಯ ಆರಾಧನೆ. ಶೈಲಪುತ್ರಿಯ ಆರಾಧನೆಯನ್ನು ಮಾಡುವಾಗ ನಾವು ಈ ಮಂತ್ರವನ್ನು ಹೇಳಿ ತಾಯಿಯನ್ನು ಪೂಜಿಸಬೇಕು. ಓಂ ದೇವಿ ಶೈಲಪುತ್ರಿಯೇ ನಮಃ. ಈ ಮಂತ್ರವನ್ನು ಹೇಳುವುದರಿಂದ ದೇವಿ ಸಂಪೂರ್ಣವಾಗಿ ನಮಗೆ ಶುಭವನ್ನು ಉಂಟು ಮಾಡ್ತಾಳೆ. ಈ ಮಂತ್ರದ ಜೊತೆಗೆ ಮತ್ತೊಂದು ಮಂತ್ರವನ್ನು ಹೇಳಬೇಕು. ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಂ ವೃಷಾರೂಢಂ ಶೂಲಧಾರಂ ಶೈಲಪುತ್ರಿಂ ಯಶಸ್ವಿನಿಂ. ಅಂದರೆ ಭಕ್ತರಿಗೆ ಅತ್ಯುತ್ತಮ ವರಗಳನ್ನು ದಯಪಾಲಿಸುವವಳು, ಅರ್ಧಚಂದ್ರಾಕಾರದ ಚಂದ್ರನು ಹಣೆಯ ಮೇಲೆ ಕಿರೀಟವಾಗಿ ಅಲಂಕರಿಸಲ್ಪಟ್ಟಿದ್ದಾನೆ, ಗೂಳಿಯ ಮೇಲೆ ಸವಾರಿ ಮಾಡುತ್ತಿದ್ದಾಳೆ ತಾಯಿ, ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿದ್ದಾಳೆ, ಇವಳೇ ಯಶಸ್ವಿನಿ ದೇವತೆ ಅಂತ ಈ ಮಂತ್ರದ ಅರ್ಥ. ಈ ಮಂತ್ರವನ್ನು ಪೂಜೆಯ ನಂತರ ಒಂಬತ್ತು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ನೂರ ಒಂದು ಬಾರಿ ಪಠಿಸೋದ್ರಿಂದ ನಮ್ಮ ಸಂಕಲ್ಪ ಬಹುಬೇಗ ಈಡೇರುತ್ತದೆ.